ನಮಸ್ಕಾರ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಆರ್ ಆರ್ ನಗರದಲ್ಲಿ ಲೊಕೇಟ್ ಆಗಿರುವ ಭರ್ಜರಿ ಬಾಡೂಟ. ಸೊ ನನ್ನಿಂದ ನೋಡ್ತಾ ಇರ್ಬೋದು ಎಷ್ಟು ಜನ ಬಂದು ತಿಂತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಒಂದು ಸ್ಪೆಷಲ್ ಆಫರ್ನ ಇಟ್ಟಿದ್ದಾರೆ. ಬರೀ ಐವತ್ತು ರೂಪಾಯಿಗೆ ಚಿಕನ್ ಬಿರಿಯಾನಿ, ಐವತ್ತು ರೂಪಾಯಿಗೆ ಕಬಾಬು, ನೂರೈವತ್ತು ರೂಪಾಯಿಗೆ ಮಟನ್ ಬಿರಿಯಾನಿ, ಹಾಗೆ ತೌಸಂಡ್ ನೈಂಟಿ ನೈನ್ಗೆ ಒಂದು ಬಕೆಟ್ ಬಿರಿಯಾನಿ ಸಿಗ್ತಾ ಇದೆ. ಜೊತೆಗೆ ಒಂದು ಕೂಲ್ ಡ್ರಿಂಕ್ ಕೂಡ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಆಫರ್ಸ್ ನಡೀತಾ ಇದೆ. ಇದು ಜಸ್ಟ್ ಈ ಮಂತ್ ಹದಿನೇಳನೇ ತಾರೀಕುವರೆಗೂ ಮಾತ್ರ. ಇನ್ಯಾಕೆ ತಡ, ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಈ ಸಂಪೂರ್ಣ ಡೀಟೇಲ್ಸ್ನ, ಲೊಕೇಶನ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಪೇಜನ್ನು ಫಾಲೋ ಮಾಡೋದನ್ನ ಮರಿಬೇಡಿ. ನಮಸ್ಕಾರ, ತಮ್ಮ ಹೆಸರು ಮ್ಯಾಮ್?
ನಮಸ್ಕಾರ. ತಾರಾ ಅಂತ.
ಓಕೆ, ಯಾವಾಗ ಬಂದ್ರಿ ಇಲ್ಲಿ? ಇವತ್ತೇ ಫಸ್ಟ್ ಟೈಮ್ ಬಂದಿರೋದಾ?
ಇದೇ ಫಸ್ಟ್ ಬಂದಿರೋದು.
ಓಕೆ, ಏನು ತಗೊಂಡಿದ್ದೀರಾ ಮ್ಯಾಮ್?
ಬಿರಿಯಾನಿ.
ಇಲ್ಲಿ ತಿಂತಾ ಇಲ್ವಾ, ಪಾರ್ಸಲ್ ತಗೊಂಡು ಹೋಗ್ತಾ ಇರೋದಾ?
ಕಬಾಬು ಇಲ್ಲ, ಪಾರ್ಸಲು.
ಓಕೆ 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 ಇದು ಆಫರ್ ನಡೀತಿರೋ ಚೆನ್ನಾಗಿದೆ.
ತಿಂದು ಟೇಸ್ಟ್ ಮಾಡಿದ್ದೀನಿ, ಚೆನ್ನಾಗಿದೆ.
ಟೇಸ್ಟ್ ಮಾಡಿದ್ದಾರೆ ಒಂದ್ಸಲಿ. ಇವ್ರು ಹೇಳಿದ್ಮೇಲೆ ನಾವು ಒಂದ್ಸಲಿ ಟೇಸ್ಟ್ ಮಾಡೋಣ ಅಂತ ಮಾಡ್ತೀವಿ.
ಓಕೆ ಓಕೆ
ಚೆನ್ನಾಗಿ ಓಕೆ ಆಯ್ತು ಅಂದ್ರೆ ಎವ್ರಿ ಸಂಡೇ ಬರ್ತೀವಿ.
ಓಕೆ ಓ ಸೂಪರ್ ಸೂಪರ್ ಸರ್. ಇದು ಹದಿನೇಳನೇ ತಾರೀಕುವರೆಗೂ ಆಫರ್ ಇದೆ.
ಓಕೆ, ಗೊತ್ತಿತ್ತು,
ಇದು ಗೊತ್ತಿತ್ತಾ ಇಲ್ಲ ಸುಮ್ಮನೆ ರ್ಯಾಂಡಮ್ ಆಗಿ ಬಂದ್ರ?
ಗೊತ್ತಿತ್ತು.
ಗೊತ್ತಿತ್ತಾ? Okay okay thank you sir.
ಚೆನ್ನಾಗಿದೆ.
ನಮಸ್ಕಾರ ಹೇಳಿ ಮೇಡಮ್.
ಸರ್ ತಮ್ಮ ಹೆಸರು ಸರ್?
ಪವನ್ ಅಂದ್ಬಿಟ್ಟು ಮೇಡಮ್.
ಸರ್ ಯಾವಾಗ ಸ್ಟಾರ್ಟ್ ಆಯಿತು ಸರ್ ಇದು ನಿಮ್ಮ ಬ್ರಾಂಚ್?
ಮೇಡಮ್, ಇದು ಸೋಮವಾರ ಪೂಜೆ ಮಂಗಳವಾರ ಸ್ಟಾರ್ಟ್ ಆಗಿರೋದು.
ಹಾಂ,
ಏಳು ದಿವಸ ಆಫರ್ ನಡೀತದೆ ಭಾನುವಾರ ಗಂಟ.
ಓಕೆ.
ಬಜ್ಜಾರಿ ಆಫರ್ ಚಿಕನ್ ಬಿರಿಯಾನಿ ಐವತ್ತು ರೂಪಾಯಿ, ಕಬಾಬ್ ಐವತ್ತು ರೂಪಾಯಿ, ಮಟನ್ ಬಿರಿಯಾನಿ ನೂರೈವತ್ತು ರೂಪಾಯಿ, ತಲೆ ಮಾಂಸ ಬೋಟಿ ಎಲ್ಲ ಮಂಗಳವಾರ ಸಪ್ ಸಪ್ರೇಟ್ ರೇಟ್ ಬರುತ್ತೆ ಮೇಡಮ್.
ಹ್ಞೂ ಓಕೆ ಸರ್, ಇದು ಬಕೆಟ್ ಆಫರ್ ನಡೀತಿದೆ, ಅದ್ರ ಬಗ್ಗೆ ಹೇಳಿ ಸರ್.
ಬಕೆಟ್ ಸಾವಿರದ ನೂರು ರೂಪಾಯಿ ಆಫರ್ ಇದೆ ಮೇಡಮ್. ಬಕೆಟ್ ಫುಲ್ ಒಂದು ಬಕೆಟ್ ಮೂರುವರೆ ಕೆ ಜಿ ಬಕೆಟು, ಒಂದು ಕೆ ಜಿ ಕಬಾಬು, ಒಂದು cool drinks, two litre cool drinks madam.
ಸಿಗುತ್ತೆ ಸರ್.
ಹೌದು
ಇದು ಸ್ಟಾರ್ಟ್ ಆಗಿದ್ದು ಮುಂಚೆ ಎಲ್ಲಿ ಸರ್ ಫಸ್ಟ್ ಬ್ರಾಂಚ್ ಎಲ್ಲಿ ಸರ್?
ಮೇಡಮ್, ಫಸ್ಟ್ ಬ್ರಾಂಚ್ ಇದು, ಐದನೇ ಬ್ರಾಂಚ್ ಇದು. ಇದು ನೇಮ್ ಒಂದು ಚೇಂಜ್ ಆಗಿದೆ ಅಷ್ಟೇ, ಭರ್ಜರಿ ಬಾಡೂಟ ಅಂದ್ಬಿಟ್ಟೆ.
ಹ್ಞೂ ಹ್ಞೂ
ಇದು ಐದನೇ ಬ್ರಾಂಚ್ ಇದು, ರಾಜೇಶ್ವರ ನಗರ ನಡೀತಾರೆ ಐದನೇ ಬ್ರಾಂಚ್ ಇದು.
ಓಕೆ
ಮೊದಲು ಬೇಗರ ಮನೆ ಬಾಡೂಟ ಇತ್ತಿತ್ತು, ಇವಾಗ ಭರ್ಜರಿ ಬಾಡೂಟ ಚೇಂಜ್ ಮಾಡಿ ಹೆಸರು ಮಾಡಿ ಚೇಂಜ್ ಮಾಡಿರೋದು. ಪಕ್ಕ ನಾಟಿ ಸ್ಟೈಲ್, ಮಂಡ್ಯ ನಾಟಿ style.
okay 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 sir, ಈಗ ಎಲ್ಲಿ ಸರ್ ಮಟನ್ ಮತ್ತು ಚಿಕನ್ ಎಲ್ಲಿಂದ ಇದು ಮಾಡ್ತೀರಾ ಏನು?
ಮೇಡಮ್, ನಮ್ದೆಲ್ಲ ಓನ್ ಇದ್ದಿದೆ ಮೇಡಮ್, ಓನ್ ಇದೆ.
ಓನ್ ಇದೆಯಾ?
ನಾಟಿ ಮಟನ್ ಎಲ್ಲ ಫುಲ್ ನಾಟಿ ಮಟನ್, ನಾವು ಬಲ್ತಿರೋ ಗಿಲ್ತಿರೋ ಏನಿಲ್ಲ ಅದರಲ್ಲಿ, ಅದು ಇದು ಅಂತ ಏನಿಲ್ಲ.
ಓಕೆ ಓಕೆ
ಎಲ್ಲ ನಾಟಿ ಮಟನ್ ಏನಿದೆ ಅಲ್ಲೆಲ್ಲ ಖಾಲಿಯಾಗಿ ಅಲ್ಲಲ್ಲೇ ವ್ಯಾಪಾರ ಇದು ಮಾಡ್ತಾ ಇರೋದು. ನೀವೇ ನೋಡಿದ್ರಲ್ಲ, ಪ್ರತಿಯೊಂದು ಇಲ್ಲೇ ರೆಡಿ ಆಗುತ್ತೆ
ಓಕೆ ಸರ್, ಈಗ ಆಫರ್ ಇಟ್ಟಿದ್ದೀರಾ, ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಖಾಲಿ ಆಗ್ತಿದೆ ಬಿರಿಯಾನಿ, ಎಷ್ಟು ಕೆ ಜಿ ಖಾಲಿ ಆಗ್ತಿದೆ?
ಮೇಡಮ್. ದಿನ ಇಲ್ಲ ಅಂದ್ರೂ ನಿನ್ನೆಯಿಂದ ಮೊನ್ನೆಯಿಂದ ಎಲ್ಲ ಹೆಚ್ಚು ಕಮ್ಮಿ ಹೋದರೆ ಮೂರು ಕ್ವಿಂಟಲ್ ಇದೋಗಿದೆ ಮೇಡಮ್. ಡೈಲಿ ಇನ್ನೂರು ಮುನ್ನೂರು ಕೆ ಜಿ ಕೋಳಿ ಹೋಗ್ತಿದೆ ಚಿಕನ್ನು.
ಓಕೆ,
ಮಟನ್ ಇಲ್ಲ ಅಂದ್ರೆ ಒಂದು ಕ್ವಿಂಟಲ್ ಮಟನ್ ಹೋಗ್ತಿದೆ.
ಓ ಸೂಪರ್.
ಭರ್ಜರಿ ನಡೀತಿದೆ
ಓಕೆ ಸರ್, ನಿಮ್ಮ ಅಣ್ಣ ಅವ್ರ ಬಗ್ಗೆ ಹೇಳೋದಾದ್ರೆ ಹೆಂಗ್ ನಡ್ಸ್ಕೊಂಡು ಹೋಗ್ತಾ ಇದಾರೆ? ಫ್ಯಾಮಿಲಿ ಅಂದಾಗ ಮನೇಲಿ ಒಂದು ಜಾಬ್ ಮಾಡು ಅಂತಾರೆ, ಈ ಒಂದು ಬಿಸ್ನೆಸ್ ಬಂದಾಗ ಹೇಗೆ ಮ್ಯಾನೇಜ್ ಮಾಡಿದ್ರು? ಈ ಒಂದು ಬಿಗಿನಿಂಗ್ ಬರ್ಬೇಕಾದ್ರೆ ಹೇಗಿತ್ತು ಕಷ್ಟ?
ಮೇಡಮ್. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯ್ತದೆ, ಬಂದಮೇಲೆ ಏನೂ ಇಲ್ಲ.
ಹ್ಮ್
ಇದು ನಮ್ಮ ಕೆಲಸ ಮಾಡ್ಕೊಂಡು ಎಲ್ಲ ಮುಗೀತದೆ, ಏನು ಅದರಲ್ಲಿ ಏನಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಆರಾಮ್ಸೆ ನೋಡ್ತಾ ಇಲ್ಲ ಪ್ರತಿಯೊಂದು ಎಲ್ಲ ಯಾವ ಥರ ರೆಸ್ಪಾನ್ಸ್ ಎಲ್ಲ ಕಸ್ಟಮರ್ ಮುಂದೆ ಕೇಳಿ ಬೇಕಾದ್ರೆ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಆರಾಮ್ಸೆ ಇದೆ
ಹ್ಮ್ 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 ಓಕೆ ಸರ್, ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ ಸರ್ ನಿಮ್ಮ ಜೊತೆ ಇಲ್ಲಿ?
ಮೇಡಮ್. ನಮ್ಮ ಜೊತೆಗೆ ತುಂಬ ಜನ ಇದ್ದಾರೆ ಮೇಡಮ್. ನಾವಲ್ಲದೆ ನಾವು ಮೂರು ನಾಲ್ಕು ಜನ ಇಲ್ಲ ಅಲ್ದೇ ಒಂದು ಏಳು ಜನ ಕೆಲಸ ಮಾಡ್ತಾರೆ ನಮ್ಮ ಮೆಂಬರ್ಸ್.
ಸರ್ ಭಟ್ರ ಬಗ್ಗೆ ಹೇಳೋದು, ಅವ್ರು ಯಾವ ಎಲ್ಲಿಂದ ಏನು?
ಅವರು ಐದು ಬ್ರಾಂಚಿಂದ ಮಾಡ್ತಾಯಿದ್ದಾರೆ, ಇನ್ನಿಬ್ರು ಇದ್ದಾರೆ, ಅವರು ಆ ಕಡೆ ಹಾಕಿದ್ದೀವಿ, ಇಲ್ಲಿ ಇನ್ನೊಬ್ರು ಇದ್ದಾರೆ, ಆರಾಮ ಮಾಡ್ತಿದ್ದಾರೆ.
ಓಕೆ ಓಕೆ ಸರ್, ಇದು ಐಟಮ್ಸ್ ಏನೇನು ಸಿಗುತ್ತೆ sir? Mutton biryani, chicken biryani, so kebab ಬಿಟ್ಟು.
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಬಿಟ್ಟು ಮೇಡಮ್ ಬೋಟಿ, ತಲೆ ಮಾಂಸ, ಮಟನ್ ಕುರ್ಮಾ, ಕೈಮಾ ಉಂಡೆ, ಆಮೇಲೆ ಮಟನ್ ಚಾಪ್ಸು, ಚಿಕನ್ ಚಾಪ್ಸು ಎಲ್ಲ ಸಿಗುತ್ತೆ ಮೇಡಮ್.
ಸರ್, ಎಕ್ಸಾಕ್ಟ್ ಟೈಮಿಂಗ್ಸು ಮತ್ತು ಲೊಕೇಶನ್ ಹೇಳಿ ಸರ್.
ಮೇಡಮ್, ಮಂಗಳವಾರದಿಂದ ಬೆಳಿಗ್ಗೆ ಏಳು ಗಂಟೆ ಕಾಲು ಸೂಪು, ಅಲ್ಲಿ ತಲೆ ಕಾಲು ಕಾಲು ಸೂಪು ಎಲ್ಲ ಸಿಗುತ್ತೆ. ಸಂಜೆ ಹೊತ್ತು ಹನ್ನೊಂದು ಗಂಟೆ ಗಂಟೆ ಇರುತ್ತೆ ಮೇಡಮ್ ನೈಟ್.
ಓಕೆ, ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ ಅದು?
ಬೆಳಿಗ್ಗೆ ಸ್ಟಾರ್ಟ್, ಸಂಜೆ ಬೆಳಿಗ್ಗೆ ನೈಟ್ ಗಂಟೆ ಇರುತ್ತೆ. ಬೆಳಿಗ್ಗೆ ಟಿಫನ್, ಇಡ್ಲಿ, ಕಾಲು ಸೂಪ್ ಎಲ್ಲ ಸಿಗುತ್ತೆ.
ಓಕೆ ಸರ್, ಇದು location sir?
Location R R Nagar, ಇದೊಂದು ಹಾಕೊಬೇಕು madam.
Okay okay sir, thank you sir.
near by ಅಲ್ಲೇ ಇದೆ. Thank you.
ತಮ್ಮ ಹೆಸರು ಸರ್?
ಸಚಿನ್ ಅಂತ.
ಸರ್, ಯಾವಾಗಿಂದ ಬರ್ತಾ ಇದ್ದೀರಾ ಬ- ಭರ್ಜರಿ ಬಾಡೂಟ?
ನಾವು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು.
ಇವತ್ತೇ ಬಂದಿರೋದಾ? ಟೇಸ್ಟ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಮೇಡಮ್.
ಏನು ತಗೊಂಡ್ರಿ?
ನಾವು ಚಿಕನ್ ಬಿರಿಯಾನಿ, ಕಬಾಬ್ ತೊಗೊಂಡಿದ್ವಿ.
ಎಲ್ಲಿಂದ ಬಂದಿರೋದು ಸರ್?
ನಾವು ಕತ್ರಗುಪ್ಪೆ.
ಓಕೆ, ಅಲ್ಲಿಂದ ಇಲ್ಲಿಗೆ ಬಂದರು. ಟೇಸ್ಟ್ ಆಫರ್ ಇದೆ ಅಂತ ಬಂದಿರೋದಾ, ಇಲ್ಲ ಜಸ್ಟ್ ಹಂಗೆ ಬಂದ್ರು?
ಟೇಸ್ಟ್ ಮಾಡೋಣ ಅಂತಲೇ ಬಂದಿರೋದು.
ಓಕೆ ಓಕೆ ಸರ್, ನಿಮ್ಗೆ ಯಾರ ಜೊತೆ ಬಂದಿದ್ದೀರಾ ಸರ್? ಫ್ರೆಂಡ್ಸಾ?
ನಾವು ಫ್ರೆಂಡ್ಸ್ ಬಂದಿದ್ವಿ.
Okay okay.
So ಇದು ಆ್ಯಕ್ಚುಲಿ ನಮ್ಮದು ಫಿಫ್ತ್ ಬ್ರಾಂಚ್ ಓಪನ್ ಆಗಿದೆ. ಸೊ ಏನಂದರೆ ಇವಾಗ ಇಟಾಲಿಯನ್ನು, ಹೈದ್ರಾಬಾದಿ ಅದು ಇದಾಗೋದ್ರಿಂದ ನಾಟಿ ಸ್ಟೈಲ್ದು ಯಾವುದೂ ಇದಾಗ್ತಿಲ್ಲ. ಸೊ ನೀವು ಇನ್ನೂ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಬೇರೆ ಬೇರೆ ಸೈಡು ನಮ್ಮ ಬ್ರಾಂಚನ್ನ ಓಪನ್ ಮಾಡ್ಬೋದು. ಅಫೋರ್ಡಬಲ್ ಪ್ರೈಸಲ್ಲೂ ಸಹ ನಾವು ಕೊಡ್ತಿದ್ದೀವಿ. ಸೊ ಆಫರಲ್ಲಿ ನಮಗೆ fifty rupees biryani, fifty rupees kebab, mutton biryani ಎಲ್ಲ ಒನ್ ಫಿಫ್ಟಿಗೆ ಸಿಗ್ತಿದೆ. ಸೊ ನೀವು ಹೀಗೆ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಜಾಸ್ತಿ ಏರಿಯಾದಲ್ಲಿ ನಮ್ಮ ಬ್ರಾಂಚನ್ನ ನಾವು ಸ್ಟಾರ್ಟ್ ಮಾಡ್ತೀವಿ.
ಇದು ಎಷ್ಟನೇ ಬ್ರಾಂಚ್ ಮ್ಯಾಮ್?
ಇದು ನಮ್ಮ ಫಿಫ್ತ್ ಬ್ರಾಂಚ್ ಆಗಿದೆ.
ಈ ಹಿಂದೆ ಎಲ್ಲೆಲ್ಲಿದೆ ಇಲ್ಲ?
ಇನ್ನು ನಾಗರಬಾವಿ, ರಾಜಾಜಿನಗರ್, ಮೈಲ್ಸಂದ್ರ ಎಲ್ಲ ಇದೆ.
ಈ ಭರ್ಜರಿ ಬಾಡೂಟ ಯಾಕೆ ಮೇಡಮ್ ಭರ್ಜರಿ, ಏನಕ್ಕೆ ಹೆಸರು ಅಂತ?
ಯೂಶ್ವಲಿ ಏನಂದರೆ ಎಲ್ಲರೂ ಮಾಡ್ರನ್ ಹೆಸರೇ ಕೊಡ್ತಿರ್ತಾರೆ. ಸೊ ನಾವು ಏಷ್ಯನ್ ಟೈಪ್ ಇಂದ ಮಾಡೋದ್ರಿಂದ ಸೊ ಈ ಹೆಸರು ನಾವು ಕೊಟ್ಟಿದ್ದೀವಿ.
ಮೇಡಮ್, ಏನು ಜಾಸ್ತಿ ಇಲ್ಲಿ ಸೇಲ್ ಹೋಗುತ್ತೆ ಒಳಗಡೆ?
ಸೊ ಆಫರ್ ಇದ್ದಾಗ ಫಿಫ್ಟಿ ರುಪೀಸ್ ಬಿರಿಯಾನಿ ಮತ್ತು ಫಿಫ್ಟಿ ರುಪೀಸ್ ಕಬಾಬ್ ಸೇಲ್ ಆಗ್ತಿರುತ್ತೆ.
Okay
ಮಟನ್ ಬಿರಿಯಾನಿ ಅದೆಲ್ಲ ಸೇಲ್ ಆಗುತ್ತೆ.
okay okay ma'am.
Thank you.